Hi everyone, welcome to Kalika Deepa YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಆರನೇ ತರಗತಿ ಗಣಿತ ಭಾಗ ಎರಡರ ಮೊದಲ ಅಧ್ಯಾಯ ಸುತ್ತಳತೆ ಮತ್ತು ವಿಸ್ತೀರ್ಣ ಈ ಪಾಠದ ಪೇಜ್ ನಂಬರ್ ಹನ್ನೊಂದರಲ್ಲಿರುವಂತಹ ಎಲ್ಲ ಲೆಕ್ಕಗಳನ್ನು ನೋಡ್ತಾ ಹೋಗೋಣ. ಹಿಂದಿನ ವಿಡಿಯೋದಲ್ಲಿ ನಾವು ಪೇಜ್ ನಂಬರ್ ಹತ್ತರಲ್ಲಿರುವಂತಹ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಸೊ ತಡ ಮಾಡದೆ ಈ ಪೇಜಲ್ಲಿರುವಂತಹ ಎಲ್ಲ ಲೆಕ್ಕಗಳನ್ನು ಒನ್ ಬೈ ಒನ್ ಬಿಡಿಸ್ತಾ ಹೋಗೋಣ. ಮೊದಲನೇದು, ನಿಮ್ಮ ಪಠ್ಯಪುಸ್ತಕದ ಕೊನೆಯಲ್ಲಿ ನೀಡಿರುವ ಟ್ಯಾನ್ಗ್ರಾಮ್ ತುಣುಕುಗಳನ್ನು ಕತ್ತರಿಸಿ. ಈ ರೀತಿ ನಮ್ಮ ಪುಸ್ತಕದ ಕೊನೆಯ ಪುಟದಲ್ಲಿ ಈ ರೀತಿ ಟ್ಯಾನ್ಗ್ರಾಮ್ ತುಣುಕುಗಳನ್ನು ಕೊಟ್ಟಿದ್ದಾರೆ. ಇವುಗಳನ್ನು ನಾವು ಬಳಸ್ಕೊಂಡು ಈ ಪೇಜ್ ನಂಬರ್ ಹನ್ನೊಂದರಲ್ಲಿರುವಂತಹ ಎಲ್ಲ ಲೆಕ್ಕಗಳನ್ನು ಬಿಡಿಸ್ತಾ ಹೋಗೋಣ. ಈ ರೀತಿ ಲಾಸ್ಟ್ ಪೇಜಲ್ಲಿ ಕೊಟ್ಟಿ ಕೊಟ್ಟಂತಹ ಟ್ಯಾನ್ಗ್ರಾಮ್ ತುಣುಕುಗಳನ್ನು ನಾನು ಕತ್ತರಿಸಿಟ್ಕೊಂಡಿದ್ದೀನಿ. ಸೊ ಇವುಗಳನ್ನೇ ಬಳಸ್ಕೊಂಡು ನಾವು ಆ ಲೆಕ್ಕಗಳನ್ನು ಬಿಡಿಸೋಣ. ಸೊ ಮೊದಲನೇ ಪ್ರಶ್ನೆ, ಒಂದೇ ವಿಸ್ತೀರ್ಣವನ್ನು ಎಷ್ಟು ತುಣುಕುಗಳು ಹೊಂದಿವೆ ಅನ್ವೇಷಿಸಿ ಲೆಕ್ಕಾಚಾರ ಮಾಡಿ. ಅಂದರೆ ಅಂದರೆ ಒಂದೇ ರೀತಿಯ ವಿಸ್ತೀರ್ಣವನ್ನು ಹೊಂದಿರುವಂತಹ ಎಷ್ಟು ತುಣುಕುಗಳಿವೆ, ಅಂದರೆ ಸೇಮ್ ವಿಸ್ತೀರ್ಣವನ್ನು ಹೊಂದಿರುವಂತಹ ಎಷ್ಟು ತ್ರಿಭುಜಗಳು ಅಥವಾ ಈ ತುಣುಕುಗಳು ಹೊಂದಿವೆ ಅನ್ನೋದನ್ನು ಹೇಳಬೇಕು. ಇಲ್ಲಿ ನೋಡಿ, ತ್ರಿಭುಜ ಎ, ಈ ತ್ರಿಭುಜ ಎ ಮತ್ತು ತ್ರಿಭುಜ ಬಿ ಸೇಮ್ ವಿಸ್ತೀರ್ಣವನ್ನು ಅಥವಾ ಸಮನಾದ ವಿಸ್ತೀರ್ಣವನ್ನು ಹೊಂದಿದೆ. ಅಂದರೆ ನಾವು ನೋಡಿದ ತಕ್ಷಣವೇ ಇವೆರಡೂ ತ್ರಿಭುಜಗಳು ಒಂದೇ ಅಳತೆಯ ವಿಸ್ತೀರ್ಣವನ್ನು ಹೊಂದಿವೆ ಅಥವಾ ಸಮನಾದ ವಿಸ್ತೀರ್ಣವನ್ನು ಹೊಂದಿವೆ ಅಂತ ಹೇಳ್ಬೋದು. ಆದ್ದರಿಂದ ತ್ರಿಭುಜ ಎ ಮತ್ತು ತ್ರಿಭುಜ ಬಿ ಒಂದೇ ವಿಸ್ತೀರ್ಣವನ್ನು, ಹಾಗೂ ಇಲ್ಲಿ ನೋಡಿ ಸಿ ಮತ್ತು ಇ, ಸರಿಯಾಗಿ ಗಮನಿಸಿ, ಸಿ ಮತ್ತು ಇಗಳು ಒಂದೇ ವಿಸ್ತೀರ್ಣವನ್ನು ಹೊಂದಿವೆ. ಇಲ್ಲಿ ನೋಡಿ, ನಾನು ಸಿ ಮತ್ತು ಇಗೆ ಈ ಎರಡು ತುಣುಕುಗಳನ್ನು ಬಳಸಿದ್ದೀನಿ. ಈ ಇದರ ವಿಸ್ತೀರ್ಣ ಮತ್ತು ಇದರ ವಿಸ್ತೀರ್ಣ ಸಮನಾಗಿದೆ. ಹಾಗಾಗಿ ಇಲ್ಲಿ ಎ ಮತ್ತು ಬಿ ಹಾಗೂ ಸಿ ಮತ್ತು ಇಗಳು ಒಂದೇ ವಿಸ್ತೀರ್ಣವನ್ನು ಹೊಂದಿವೆ. ನಾವು ಇದನ್ನು ಹೀಗೂ ಕೂಡ ಬರಿಬಹುದು, ಎ ಸಮ ಬಿ ಮತ್ತು ಸಿ ಸಮ E, A equal to B and C equal to E. ಪ್ರಶ್ನೆ ಎರಡು, ಸಿ ಆಕೃತಿಗೆ ಹೋಲಿಸಿದರೆ ಡಿ ಆಕೃತಿಯು ಎಷ್ಟು ಪಟ್ಟು ದೊಡ್ಡದಾಗಿದೆ? ಸಿ, ಡಿ ಮತ್ತು ಇ ಆಕೃತಿಗಳ ನಡುವಿನ ಸಂಬಂಧ ಏನು? ಈ ಸಿ ಮತ್ತು ಡಿ ಇವುಗಳಿಗೆ ಹೋಲಿಸಿದರೆ ಈ ಡಿ ಸಿಗಿಂತ ಎಷ್ಟು ಪಟ್ಟು ದೊಡ್ಡದಾಗಿದೆ ಹಾಗೂ ಸಿ, ಡಿ, ಇ ಈ ಮೂರೂ ಆಕೃತಿಗಳ ನಡುವೆ ಏನಾದರೂ ಸಂಬಂಧ ಇದೆಯಾ? ಹೌದು, ನೋಡೋಣ. ಈ ಚಿತ್ರವನ್ನು ಸರಿಯಾಗಿ ಗಮನಿಸಿ. ಇಲ್ಲಿ ಈ ಸಿಗಳ ಎರಡರಷ್ಟು ಡಿ ದೊಡ್ಡದಾಗಿದೆ. ಅಂದರೆ ಈ ಸಿಯನ್ನು ನೋಡಿ, ಇಲ್ಲೊಂದು ಇಲ್ಲಿ ಮಿಡಲ್ ಒಂದು ಲೈನ್ ಎಳೆದ್ರೆ ಇಲ್ಲೊಂದು ಸಿ ಇಲ್ಲೊಂದು ಸಿ ಆಗತ್ತೆ. ಹಾಗಾಗಿ ಡಿಯು ಸಿಯ ಎರಡು ಪಟ್ಟು ದೊಡ್ಡದಾಗಿದೆ. ಹಾಗಾದರೆ ಈ ಸಿ ಡಿ ಇಗಳ ನಡುವೆ ಏನಾದರೂ ಸಂಬಂಧ ಇದೆಯಾ? ಹೌದು, ಸಿ ಮತ್ತು ಇಗಳನ್ನು ಇಲ್ಲಿ ಹಾಕಿದರೆ ಡಿಯು ಸಮನಾಗತ್ತೆ. ಸಿ ಮತ್ತು ಇಯನ್ನು ಸೇರಿಸಿದರೆ ಡಿಗೆ ಸಮನಾಗತ್ತೆ. ಅಂದರೆ ನಾವು ಈ ರೀತಿ ಬರಿಬೇಕು, ಸಿಗೆ ಹೋಲಿಸಿದರೆ ಡಿಯು ಎರಡು ಪಟ್ಟು ದೊಡ್ಡದಾಗಿದೆ ಮತ್ತು ಸಿ ಮತ್ತು ಇಗಳನ್ನು ಸೇರಿಸಿದರೆ ನಮಗೆ ಅಲ್ಲಿ ಡಿಯು ಸಿಗುತ್ತದೆ. ನೋಡಿ, ನಾವು ಈ ರೀತಿ ತೋರಿಸ್ಬೋದು, ಇದು ಸಿ ಮತ್ತು ಇದು ಇ. ಈ ರೀತಿ ಸಿ ಮತ್ತು ಇಯನ್ನು ಸೇರಿಸಿದರೆ ನಮಗಿಲ್ಲಿ ಡಿಯು ಸಿಗುತ್ತದೆ. ಕ್ವೆಶನ್ ನಂಬರ್ ತ್ರೀ, ಯಾವ ಆಕೃತಿಯು ಹೆಚ್ಚು ವಿಸ್ತೀರ್ಣವನ್ನು ಹೊಂದಿದೆ? ಆಕೃತಿ ಆಕೃತಿ ಡಿ ಅಥವಾ ಎಫ್? ಆಕೃತಿ ಡಿ ಮತ್ತು ಎಫ್ ಇವುಗಳಲ್ಲಿ ಹೆಚ್ಚು ವಿಸ್ತೀರ್ಣವನ್ನು ಹೊಂದಿರುವಂತಹ ಆಕೃತಿ ಯಾವುದು? ನಿಮ್ಮ ಉತ್ತರಕ್ಕೆ ಕಾರಣಗಳನ್ನು ನೀಡಿ. ಈ ಡಿ ಮತ್ತು ಎಫ್ಗಳನ್ನು ಸರಿಯಾಗಿ ಗಮನಿಸಿ. ಇಲ್ಲಿ ನೋಡಿ, ಇಲ್ಲೂ ಸಹ ಭಾಗ ಮಾಡಿದರೆ ಇಲ್ಲಿ ಎರಡು ಎರಡು ತ್ರಿಭುಜಗಳಾಗತ್ತೆ. ಇಲ್ಲಿಂದ ಈ ಎಫನ್ನು ಸಹ ನಾವು ಇಲ್ಲಿ ಭಾಗ ಮಾಡಿದರೆ ನಮಗೆ ಎರಡು ತ್ರಿಭುಜಗಳು ಸಿಗತ್ತೆ. ಹಾಗಾಗಿ ಡಿ ಮತ್ತು ಎಫ್ಗಳು ಸಮನಾಗಿವೆ. ಡಿ ಮತ್ತು ಎಫ್ಗಳು ಒಂದೇ ವಿಸ್ತೀರ್ಣ ಹೊಂದಿವೆ ಅಥವಾ ಸಮನಾಗಿವೆ, ಏಕೆಂದರೆ ಎರಡೂ ಆಕೃತಿಗಳನ್ನು ಭಾಗ ಮಾಡಿದಾಗ ಎರಡೂ ಆಕೃತಿಗಳು ಸಮನಾಗಿವೆ. ನಾಲ್ಕನೇ ಪ್ರಶ್ನೆ, ಯಾವ ಆಕೃತಿಯು ಹೆಚ್ಚು ವಿಸ್ತೀರ್ಣವನ್ನು ಹೊಂದಿದೆ? ಆಕೃತಿ ಎಫ್ ಅಥವಾ ಜಿ? ನಿಮ್ಮ ಉತ್ತರಕ್ಕೆ ಕಾರಣಗಳನ್ನು ನೀಡಿ. ಆಕೃತಿ ಎಫ್ ಮತ್ತು ಜಿಗಳು, ಈ ಎಫ್ ಮತ್ತು ಜಿಗಳು ಇವೆರಡರಲ್ಲಿ ಯಾವುದು ದೊಡ್ಡದು ಅಂತ ಕೇಳಿದ್ದಾರೆ. ಇವೆರಡನ್ನೂ ಸಹ ನೀವು ನೀಟಾಗಿ ಗಮನಿಸಿದರೆ ನಾವು ಇಲ್ಲೂ ಸಹ ಎರಡು ತ್ರಿಭುಜಗಳನ್ನು ನೋಡಬಹುದು, ಇಲ್ಲೂ ಸಹ ಸಮನಾದ ಎರಡು ತ್ರಿಭುಜಗಳನ್ನು ನೋಡಬಹುದು. ಹಾಗಾಗಿ ಜಿ ಮತ್ತು ಎಫ್ಗಳು ಸಮನಾಗಿವೆ, ಅವೆರಡರಲ್ಲಿಯೂ ಯಾವುದೂ ಸಹ ದೊಡ್ಡದಾಗಿಲ್ಲ, ಅವೆರಡೂ ಕೂಡ ಸಮನಾಗಿವೆ.
ಎಫ್ ಮತ್ತು ಜಿಗಳು ಸಮನಾಗಿವೆ, ಏಕೆಂದರೆ ಎರಡೂ ಆಕೃತಿಗಳು ಸಮ ಅಥವಾ ಒಂದೇ ವಿಸ್ತೀರ್ಣವನ್ನು ಹೊಂದಿವೆ. ಕ್ವಶನ್ ನಂಬರ್ ಐದು, ಜಿ ಆಕೃತಿಗೆ ಹೋಲಿಸಿದರೆ ಎಯ ಎ ಆಕೃತಿಯ ವಿಸ್ತೀರ್ಣ ಎಷ್ಟು? ಇದು ಎರಡು ಪಟ್ಟು ದೊಡ್ಡದಾಗಿದೆಯೇ ಅಥವಾ ನಾಲ್ಕು ಪಟ್ಟು ದೊಡ್ಡದಾಗಿದೆಯೇ? ಇಲ್ಲಿ ನೋಡ್ರಿ, ಈ ಜಿಗೆ ಹೋಲಿಸಿದರೆ ಎಯು ಎಷ್ಟು ಪಟ್ಟು ದೊಡ್ಡದು ಅಂದರೆ ನಾವು ನೋಡಿದ ತಕ್ಷಣ ಇಲ್ಲಿ ನೋಡಿ, ಈ ಜಿಗಿಂತ ಎ ದೊಡ್ಡದಾಗಿದೆ, ಹೌದು. ಆದರೆ ಎಷ್ಟು ಪಟ್ಟು ದೊಡ್ಡದಾಗಿದೆ? ಎರಡು ಪಟ್ಟು ಅಥವಾ ನಾಲ್ಕು ಪಟ್ಟು ಅಂತ ಕೇಳಿದ್ದಾರೆ. ಇಲ್ಲಿ ನೋಡಿ, ನಾವು ಈ ಎಯನ್ನು ಮೊದಲು ಇಲ್ಲಿಂದ ಇಲ್ಲಿಗೆ ಮೊದಲು ಇಲ್ಲಿಗೆ ಒಂದು ಸಮಭಾಗ ಮಾಡಿ ಮತ್ತೆ ಇಲ್ಲಿ ಈ ರೀತಿ ತ್ರಿಭುಜ ಮಾಡಿದರೆ, ಈಗ ನೋಡಿ ಇವಾಗ ನಿಮಗೆ ಕ್ಲಿಯರಾಗಿ ಗೊತ್ತಾಗತ್ತೆ. ಈ ಎ ತ್ರಿಭುಜವನ್ನು ನಾವು ಇಲ್ಲಿಂದ ಲೈನ್ ಹಾಕಿ ಒಂದು ಇದರಲ್ಲಿ ಮೊದಲು ಎರಡು ಸಮಭಾಗ ಮಾಡಿದ್ವಿ, ಮತ್ತು ಈ ತ್ರಿಭುಜದಲ್ಲಿ ಇಲ್ಲೂ ಸಹ ನಾವು ಈ ಇಲ್ಲಿ ಲೈನ್ ಹಾಕಿದಾಗ ನಮಗೆ ಇಲ್ಲೂ ಸಹ ಎರಡು ತ್ರಿಭುಜಗಳು, ಮತ್ತು ಇಲ್ಲಿ ಲೈನ್ ಹಾಕಿದಾಗ ನಮಗೆ ಇಲ್ಲೊಂದು ಇಲ್ಲೊಂದು ಮತ್ತೆ ಎರಡು ತ್ರಿಭುಜಗಳು ಸಿಗತ್ತೆ. ಈ ಜಿ ಆಕೃತಿಯಲ್ಲಿ ಎರಡು ತ್ರಿಭುಜಗಳು ಸಿಗತ್ತೆ, ಇಲ್ಲಿ ನಾಲ್ಕಿದೆ. ಹಾಗಾದರೆ ಈ ಜಿಗಿಂತ ಎ ಎಷ್ಟು ಪಟ್ಟು ದೊ ಎಷ್ಟು ಪಟ್ಟು ದೊಡ್ಡದಾಗಿದೆ? ಇಲ್ಲಿ ಎರಡು ಎರಡು ತ್ರಿಭುಜಗಳಿದೆ, ಇಲ್ಲಿ ನಾಲ್ಕು. ಹೌದು, ಈ ಜಿಗಿಂತ ಎ ಎರಡು ಪಟ್ಟು ದೊಡ್ಡದಾಗಿದೆ. ಆದ್ದರಿಂದ ಈ ರೀತಿ ಬರಿಬೇಕು, ಆಕೃತಿ ಎ ಜಿಗಿಂತ ಎರಡು ಪಟ್ಟು ದೊಡ್ಡದಾಗಿದೆ. ಪ್ರಶ್ನೆ ಆರು, ಈಗ ನೀವು ಎಲ್ಲ ಏಳು ತುಣುಕುಗಳಿಂದ ರೂಪುಗೊಂಡ ದೊಡ್ಡ ಚೌಕದ ವಿಸ್ತೀರ್ಣವನ್ನು ಸಿ ಆಕೃತಿಯ ವಿಸ್ತೀರ್ಣದಲ್ಲಿ ವ್ಯಕ್ತಪಡಿಸಬಹುದೇ? ಅಂದರೆ ಇಲ್ಲಿ ಎಷ್ಟು ಆಕೃತಿಗಳಿದ್ದಾವೆ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಇವೆಲ್ಲವನ್ನು ಹೊಂ ಜೋಡಿಸ್ಬಿಟ್ಟು ನಾವು ಒಂದು ಚೌಕವನ್ನು ಮಾಡಿದ್ದೇವೆ. ಹಾಗಾದರೆ ಈ ಸಿ ಈ ಸಿಯನ್ನು ಒಂದು ಕಡೆಯಿಂದ ಈ ರೀತಿ ಜೋಡಿಸ್ತಾ ಬಂದರೆ, ಈ ರೀತಿ ಜೋಡಿಸ್ತಾ ಬಂದಾಗ ನಮಗೆ ಒಂದೊಂದು ಈ ಆಕೃತಿಯಲ್ಲಿ ಎಷ್ಟು ಸಿಗಳನ್ನು ನಾವು ನೋಡ್ಬೋದು. ಫಾರ್ ಎಕ್ಸಾಂಪಲ್ ಈಗ ಎ ಅಂತ ತಗೊಂಡ್ರೆ ನೋಡ್ರಿ, ಈ ಸಿ ಈ ಸಿಯ ಅಳತೆಯು ಈ ಒಂದು ಚಿಕ್ಕ ಈ ತ್ರಿಭುಜಕ್ಕೆ ಸಮನಾಗಿದೆ. ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು. ಇಲ್ಲಿ ನಾವು ಎಷ್ಟು ಸಿಗಳನ್ನು ನೋಡಬಹುದು? ನಾಲ್ಕು ಸಿಗಳನ್ನು. ನಮ್ಗೆ ಮೊದಲೇ ಗೊತ್ತಿದೆ ಎ ಯು ಬಿಗೆ ಸಮನಾಗಿದೆ, ಅಂದರೆ ನಾವಿಲ್ಲೂ ಸಹ ನಾಲ್ಕು ಸಿಗಳನ್ನು ನೋಡಬಹುದು.
ಇಲ್ಲಿ ನೋಡಿ, ಒಂದು, ಎರಡು, ಮೂರು, ನಾಲ್ಕು. ಈ ಬಿಯಲ್ಲಿ ನಾವು ನಾಲ್ಕು ಸಿಗಳನ್ನು ನೋಡಬಹುದು. ಇಲ್ಲಿ ಇಯಲ್ಲಿ ಒಂದು, ಡಿಯಲ್ಲಿ ಎರಡು, ಒಂದು, ಎರಡು, ಸಿ ಎಲ್ ನಮ್ಗೆ ಒಂದೇ ಸಿಗತ್ತೆ. ಎಫಲ್ಲಿ ಎರಡು, ಈ ಕಡೆ ಒಂದು, ಈ ಕಡೆ ಒಂದು. ಮತ್ತು ಜಿಯಲ್ಲೂ ಸಹ ನಾವು ಎರಡು ಸಿಗಳನ್ನು, ಅಂದರೆ ಇದೇ ವಿಸ್ತೀರ್ಣದ ಸಿಯನ್ನು ನಾವಿಲ್ಲಿ ನೋಡಬಹುದು. ಹಾಗಾದರೆ ನಾವು ಈ ರೀತಿ ಅದನ್ನು ಬರೆದುಕೊಳ್ಳೋಣ. ಎ ಆಕೃತಿಯ ವಿಸ್ತೀರ್ಣ ನಾಲ್ಕು ಸಿ, ಬಿಯ ವಿಸ್ತೀರ್ಣ ನಾಲ್ಕು ಸಿ, ಸಿಯ ವಿಸ್ತೀರ್ಣ ಸಿಯಲ್ಲಿ ಒಂದೇ ಇದೆ, ಹಾಗೆ ಒಂದು ಸಿ, ಡಿಯ ವಿಸ್ತೀರ್ಣ ಎರಡು ಸಿ, ಇಯ ವಿಸ್ತೀರ್ಣ ಒಂದು ಸಿ, ಎಫ್ನಲ್ಲಿ ಎರಡು, ಜಿಯಲ್ಲಿ ಎರಡು. ಹಾಗಾದರೆ ಈ ಚೌಕದಲ್ಲಿ ನಮಗೆ ಈ ಚೌಕದಲ್ಲಿ ಒಟ್ಟು ಎಷ್ಟು ಸಿಗಳಿವೆ ಅಂದರೆ ಅದು ಈ ಇಡೀ ಚೌಕದ ವಿಸ್ತೀರ್ಣ ಆಗಿರುತ್ತೆ. ಈ ಅಷ್ಟು ಸಿಗಳನ್ನು ಕೂಡಿಸಿದಾಗ ನಮಗೆ ಹದಿನಾರು ಸಿಗಳು ಸಿಗತ್ತೆ. ಆ ಹದಿನಾರನ್ನು ನಾವು ವಿಸ್ತೀರ್ಣವನ್ನು ಚದರಮಾನಗಳಲ್ಲಿ ಬರೆಯೋದ್ರಿಂದ ಹದಿನಾರು ಚದರಮಾನಗಳು ಅಂದರೆ ಅಂದರೆ ನಮಗೆ ಈ ಚೌಕದಲ್ಲಿ ಎಷ್ಟು ಸಿಗಳನ್ನು ನೋಡಬಹುದು ನಾವು? ಹದಿನಾರು. ಸೊ ಈ ಹದಿನಾರು ಸಿಗಳನ್ನು ನಾವು ಈ ದೊಡ್ಡ ಚೌಕದ ವಿಸ್ತೀರ್ಣ ಅಂತ ಹೇಳ್ಬೋದು. ಹಾಗಾಗಿ ಇಲ್ಲಿ ಹದಿನಾರು ಚದರಮಾನಗಳು ಆಗುತ್ತೆ. ನಾವು ಬುಕ್ಕಲ್ಲಿ ಬರಿಬೇಕಾದ್ರೆ ಈ ರೀತಿ ನೀಟಾಗಿ ಬರ್ಕೊಳ್ಬೇಕು. ಕ್ವಶನ್ ನಂಬರ್ ಸೆವೆನ್, ಈ ಏಳು ತುಣುಕುಗಳನ್ನು ಜೋಡಿಸಿ ಒಂದು ಆಯತವನ್ನು ರೂಪಿಸಿ. ಈಗ ಈ ಆಕೃತಿಯ ವಿಸ್ತೀರ್ಣದಲ್ಲಿ ಎಫ್ ಆಯತದ ವಿಸ್ತೀರ್ಣ ಎಷ್ಟು? ನಿಮ್ಮ ಉತ್ತರಕ್ಕೆ ಕಾರಣಗಳನ್ನು ನೀಡಿ. ಈ ಪ್ರಶ್ನೆಯ ಅರ್ಥ ಇಷ್ಟೇ, ಈ ಚೌಕವನ್ನು ಇದೇ ತುಣುಕುಗಳನ್ನು ನಾವು ಬಳಸ್ಕೊಂಡು ಅವು ನಾವೀಗ ಚೌಕ ಮಾಡಿದ್ದೇವೆ. ಇದೇ ತುಣುಕುಗಳನ್ನು ಬಳಸಿ ಚೌಕ ಅಲ್ಲದೆ ನಾವು ಆಯತ ಮಾಡಿದರೆ ಆಯತ ಮಾಡಿದರೆ ಅದರ ವಿಸ್ತೀರ್ಣದಲ್ಲಿ ಏನಾದರೂ ಬದಲಾವಣೆ ಆಗತ್ತಾ? ಈಗ ಇದರ ವಿಸ್ತೀರ್ಣ ಎಷ್ಟಿದೆ? ಎಷ್ಟು ಸಿಗಳಿದ್ದಾವೆ? ಹೌದು, ಹದಿನಾರು ಸಿಗಳು ಇದ್ದಾವೆ, ಅಂದರೆ ಹದಿನಾರು ಚದರಮಾನಗಳು. ಆದರೆ ಇದೇ ಚೌಕವನ್ನು ಬಳಸಿ ನಾವು ಆಯತ ಮಾಡಿದಾಗ ಆಯತ ಮಾಡಿದಾಗ ಅದರ ವಿಸ್ತೀರ್ಣದಲ್ಲಿ ಏನಾದರೂ ಬದಲಾವಣೆ ಆಗತ್ತಾ, ಹೆಚ್ಚಾಗತ್ತಾ ಅಥವಾ ಕಡಿಮೆ ಆಗತ್ತಾ ನೋಡೋಣ. ಅಂದರೆ ಈ ರೀತಿ ಚೌಕ ಇರೋದನ್ನೇ ಆಯತ ಮಾಡೋಣ.
ಫಾರ್ ಎಕ್ಸಾಂಪಲ್, ಈಗ ಇಲ್ಲಿ ಒಂದು ಚೌಕ ಇದೆ, ಹೌದಾ? ನಾವು ಇದೇ ಚೌಕವನ್ನು ಬಳಸ್ಕೊಂಡು ಮತ್ತು ಇದೆ ಈ ಹಾಳೆಗಳನ್ನೇ ಇದರಲ್ಲಿ ಒಂದು, ಎರಡು, ಮೂರು, ನಾಲ್ಕು ಇದೇ ಚೌಕದಲ್ಲಿರುವಂತಹ ಈ ತುಣುಕುಗಳನ್ನೇ ಬಳಸಿ ನಾವು ಒಂದು ಆಯತ ಮಾಡೋಣ. ಹಾಗಾದರೆ ಅದರ ವಿಸ್ತೀರ್ಣದಲ್ಲಿ ಏನಾದರೂ ಚೇಂಜಸ್ ಆಗತ್ತಾ ನೋಡೋಣ. ಇಲ್ಲಿ ನೋಡಿ, ಅಲ್ಲಿ ಬಳಸಿದಂತಹ ನಾಲ್ಕು ತುಣುಕುಗಳನ್ನೇ ಬಳಸ್ಕೊಂಡು ನಾವಿಲ್ಲಿ ಆಯತವನ್ನು ಮಾಡಿದ್ದೀವಿ. ಅಲ್ಲಿ ಚೌಕ ಮಾಡಿದಾಗಲೂ ಸಹ ನಾಲ್ಕು ತುಣುಕುಗಳೇ ಇದ್ವು, ಇಲ್ಲೂ ಸಹ ನಾಲ್ಕು ಪೀಸ್ಗಳೇ ಇದ್ದಾವೆ. ಅದನ್ನೇ ಬಳಸ್ಕೊಂಡು ನಾವು ಇಲ್ಲಿ ಆಯತವನ್ನು ಮಾಡಿದ್ದೀವಿ. ಹಾಗಾದರೆ ಇದರ ವಿಸ್ತೀರ್ಣದಲ್ಲಿ ಏನಾದರೂ ಚೇಂಜ್ ಆಗಿದೆಯಾ? ಇಲ್ಲ, ಇದ್ದಂತಹ ನಾಲ್ಕು ಪೀಸ್ಗಳನ್ನೇ ಬಳಸಿ ನಾವು ಆಯತ ಮಾಡಿದ್ದೀವಿ. ಆದ್ದರಿಂದ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಸೊ ನಾವು ಇದನ್ನು ಈ ರೀತಿ ಬರೆಯೋಣ. ಆಯತದ ವಿಸ್ತೀರ್ಣ ಹದಿನಾರು ಚದರಮಾನಗಳು, ಏಕೆಂದರೆ ಆಕೃತಿಯ ಆಕಾರ ಬದಲಾಗಿದೆ ಹೊರತು ಅವುಗಳ ವಿಸ್ತೀರ್ಣ ಅಲ್ಲ. ಅಂದರೆ ಚೌಕದ ವಿಸ್ತೀರ್ಣ ಈಕ್ವಲ್ ಟು ಆಯತದ ವಿಸ್ತೀರ್ಣ, ಏಕೆಂದರೆ ಇಲ್ಲಿ ಆಕೃತಿಯ ಆಕಾರ ಮಾತ್ರ ಬದಲಾಗಿದೆ, ಅವುಗಳ ವಿಸ್ತೀರ್ಣ ಅಲ್ಲ. ಎಂಟನೇ ಪ್ರಶ್ನೆ, ಈ ಏಳು ತುಣುಕುಗಳಿಂದ ರೂಪುಗೊಂಡ ಚೌಕ ಮತ್ತು ಆಯತದ ಸುತ್ತಳತೆಗಳು ವಿಭಿನ್ನವಾಗಿವೆಯೇ ಅಥವಾ ಒಂದೇ ಆಗಿವೆಯೇ? ನಿಮ್ಮ ಉತ್ತರಕ್ಕೆ ವಿವರಣೆಯನ್ನು ನೀಡಿ. ಪ್ರಶ್ನೆಯನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಅಂದರೆ ಅದೇ ಚೌಕವನ್ನು ನಾವು ಆಯತ ಮಾಡಿದಾಗ ಚೌಕದ ಸುತ್ತಳತೆಗೂ ಆಯತದ ಸುತ್ತಳತೆಗೂ ಏನಾದರೂ ಡಿಫ್ರೆನ್ಸಸ್ ಇದೆಯಾ, ಅಥವಾ ಚೌಕದ ಸುತ್ತಳತೆ ಆಯತದ ಸುತ್ತಳತೆ ಎರಡು ಸಮ ಇದೆಯಾ, ಈಕ್ವಲ್ ಇದೆಯಾ ಅನ್ನೋದನ್ನು ಚೆಕ್ ಮಾಡೋಣ. ಇಲ್ಲಿ ನೋಡಿ, ಇಲ್ಲೊಂದು ಚೌಕ ಇದೆ. ಇದೇ ಚೌಕವನ್ನು ನಾವು ಇಲ್ಲಿ ಆಯತ ಮಾಡೋಣ. ಇಲ್ಲಿ ಈ ಚೌಕದ ಅಳತೆಯನ್ನು ನೋಡೋಣ. ಇದು ಐದು ಸೆಂಟಿಮೀಟರ್ ಇದೆ. ಇಲ್ಲಿ ಚೌಕದಲ್ಲಿ ಎಲ್ಲ ಬಾಹುಗಳು ಸಮ. ಇಲ್ಲಿ ಚೌಕದ ಸುತ್ತಳತೆಯ ಸೂತ್ರ ಹಾಕೋಣ. ಚೌಕದ ಸುತ್ತಳತೆ ಈಕ್ವಲ್ ಟು ಇಲ್ಲಿ ನಾಲ್ಕು ಬಾಹುಗಳಿದೆ, ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಬಾಹುಗಳು, ನಾಲ್ಕಕ್ಕೆ ನಾಲ್ಕು. ಇಲ್ಲಿ ಒಂದು ಬಾಹುವಿನ ಅಳತೆ ಐದು ಸೆಂಟಿಮೀಟರ್, ಹಾಗಾಗಿ ನಾಲ್ಕೈದಲೇ ಇಪ್ಪತ್ತು. ಈ ಚೌಕದ ಸುತ್ತಳತೆ ಇಪ್ಪತ್ತು ಸೆಂಟಿಮೀಟರ್ಗಳು. ಈಗ ಅದೇ ಚೌಕದ ತುಣುಕುಗಳನ್ನು ಬಳಸಿ ನಾವಿಲ್ಲಿ ಆಯತ ಮಾಡಿದ್ದೀವಿ. ಸೊ ಇದರ ಅಳತೆ, ಈ ಆಯತದ ಉದ್ದ ಆರು ಸೆಂಟಿಮೀಟರ್, ಈ ಆಯತದ ಉದ್ದ ಆರು ಸೆಂಟಿಮೀಟರ್ ಮತ್ತು ಅಗಲ ಮೂರು ಸೆಂಟಿಮೀಟರ್ ಇದೆ. ಹಾಗಾದರೆ ಈ ಆಯತದ ಸುತ್ತಳತೆಯನ್ನು ಕಂಡುಹಿಡಿಯೋಣ. ಆಯತದ ಸುತ್ತಳತೆ ಈಕ್ವಲ್ ಟು ಎರಡು ಗುಣಿಸು ಉದ್ದ ಪ್ಲಸ್ ಅಗಲ.
ಎರಡು ಗುಣಿಸು ಉದ್ದ ಆರು ಪ್ಲಸ್ ಅಗಲ ಮೂರು ಸಮಚಿಹ್ನೆ ಎರಡು ಗುಣಿಸು ಈ ಬ್ರ್ಯಾಕೆಟಲ್ಲಿರೋದನ್ನು ಮೊದಲು ಕೂಡಿಸ್ಕೊಳ್ಳಿ. ಆರು ಪ್ಲಸ್ ಮೂರು ಒಂಬತ್ತು, ಎರಡೊಂಬತ್ತಲೆ ಹದಿನೆಂಟು ಸಿ ಎಮ್ ಮೀನ್ಸ್ ಸೆಂಟಿಮೀಟರ್ಗಳು. ಇಲ್ಲಿ ನೋಡಿ, ಇಲ್ಲಿ ಇಪ್ಪತ್ತು ಸೆಂಟಿಮೀಟರ್ ಬಂದಿದೆ, ಇಲ್ಲಿ ಹದಿನೆಂಟು ಸೆಂಟಿಮೀಟರ್ ಬಂದಿದೆ. ಹಾಗಾದರೆ ಎರಡು ಆಕೃತಿಗಳನ್ನು ನಾವು ಬೇರೆ ಬೇರೆ ನೋಡಿದಾಗ ಅವುಗಳ ಸುತ್ತಳತೆಯೂ ಸಹ ಬೇರೆ ಬೇರೆ ಆಗಿರುತ್ತದೆ. ಆದ್ದರಿಂದ ಬೇರೆ ಬೇರೆಯಾಗಿರುತ್ತವೆ ಅಂದರೆ ಏನು, ಅವುಗಳ ಸುತ್ತಳತೆಗಳು ಬೇರೆ ಬೇರೆಯಾಗಿರುತ್ತವೆ. ಏಕೆಂದರೆ ಅವುಗಳ ಬಾಹುಗಳ ಅಳತೆ ಬೇರೆ ಬೇರೆಯಾಗಿರುತ್ತದೆ. ಆದ್ದರಿಂದ ಅವುಗಳ ಸುತ್ತಳತೆಯೂ ಸಹ ಬೇರೆ ಬೇರೆಯಾಗಿರುತ್ತದೆ. ಆದ್ದರಿಂದ ಅವುಗಳ ಸುತ್ತಳತೆಗಳು ಬೇರೆ ಬೇರೆಯಾಗಿರುತ್ತವೆ. I hope ಈ ಪೇಜಲ್ಲಿರುವಂತಹ ಎಲ್ಲ ಲೆಕ್ಕಗಳು ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರು ಹೊಸಬರಾಗಿದ್ದೀರಿ ಸಬ್ಸ್ಕ್ರೈಬ್ ಮಾಡಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆದವರಿಗೆ ಧನ್ಯವಾದಗಳು. ಇನ್ನು ಮುಂದಿನ ವಿಡಿಯೋಗಳನ್ನು ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.